ಸಮಸ್ತ ರಾಜ್ಯಕೋಶಗಳು ಕೈಬಿಟ್ಟು ಹೋದವಲ್ಲ ಎಂಬ ಚಿಂತೆಯಲ್ಲಿ ಹರಿಶ್ಚಂದ್ರನ ವಿವೇಕಕ್ಕೆ ಮಂಕು ಬಡಿದಿರುವ ಹಾಗಿದೆ. ಮಹಾರಾಜ, ಸಭಾಸದರ ಸಮ್ಮುಖದಲ್ಲಿ ಪಂಚಭೂತಗಳ ಸಾಕ್ಷಿಯಾಗಿ ನಿನ್ನ ಸಮಸ್ತ ರಾಜ್ಯಕೋಶಗಳನ್ನು ನನಗೆ ಧಾರೆ ಎರೆದು ನೀಡಿರುವೆ. ಅಂದರೆ ಆ ಭಂಡಾರ ಯಾರಿಗೆ ಸೇರುತ್ತದೆ?
ಅದು ತಮ್ಮದೇ ಮುನೀಂದ್ರ.
ಅಂದರೆ ನನಗೆ ಸಲ್ಲಬೇಕಾದ ದಕ್ಷಿಣೆಯ ಹಣವನ್ನ ನನ್ನ ಭಂಡಾರದಿಂದಲೇ ತೆಗೆದುಕೊಡುತ್ತೀಯಾ?
ದಯಮಾಡಿ ಕ್ಷಮಿಸಬೇಕು. ಒಂದು ಕ್ಷಣದ ಮರೆವು ಆವರಿಸಿಕೊಂಡು ಬಿಟ್ಟಿತು, ಕ್ಷಮೆ ಇರಲಿ.
ಹರಿಶ್ಚಂದ್ರ, ಭಂಡಾರದ ಮೇಲೆ ವ್ಯಾಮೋಹವಿದ್ದರೆ ಭಂಡಾರವನ್ನ ರಾಜ್ಯಕೋಶಗಳನ್ನ ನೀನೇ ಇಟ್ಟುಕೋ. ನಾವು ಬರಿಗೈಯಲ್ಲಿ ಹಿಂದಿರುಗುತ್ತೇವೆ.
ಇಲ್ಲ ಮುನೀಂದ್ರ, ನನಗೆ ಖಂಡಿತ ಅಂತಹ ವ್ಯಾಮೋಹವಿಲ್ಲ. ಈ ರಾಜ್ಯ, ಭಂಡಾರ ಸಮಸ್ತವೂ ತಮ್ಮದೇ.